ಇಲ್ಲಿಂದ ನೋಡ್ಬೋದು ಗುಡಿ ಮಸ್ತ್. ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅಂತ ತಿಳ್ಕೊಂತೀನಿ. Welcome back to my channel. ಇವತ್ತು ನಾವು ಬಂದಿರೋದು ನಮ್ಮ ಬೆಳಗಾವಿಯಲ್ಲಿ hidkal dam ಅಂತ ಐತ್ರಿ. ಅಲ್ಲಿ ಎಷ್ಟೋ ದಿವಸದ ನಂತರ ವಿಠ್ಠಲನ ಗುಡಿ ನದಿಯಿಂದ ಓಪನ್ ಆಗೈತಂತ, ಅದನ್ನು ಕವರ್ ಮಾಡಕ್ಕಂತೇಳಿ ಬಂದ್ವಿ ನಾವು, ನಾನು ಮತ್ತು ನಮ್ಮ ದೋಸ್ತ. ಇಲ್ಲಿ ಎಂಟ್ರೆನ್ಸ್ ಇದು ನೋಡ್ಬೋದು ನೀವು, ಗರ್ಭಗುಡಿದ ಎಂಟ್ರೆನ್ಸ್ ಇದು. ಅವಾಗ ಅವಾಗ ಓಪನ್ ಆಗ್ತಿತ್ತಂತ, ಬಟ್ ಫುಲ್ ಓಪನ್ ಆಗಿದ್ದಿಲ್ಲ, ಹಿಂಗೆಲ್ಲ ಫುಲ್ ಕ್ಲಿಯರ್ ಆಗಿದ್ದಿದ್ದಿಲ್ಲ ಹಿಂಗೆ. ಈಗ ಫುಲ್ ಕ್ಲಿಯರ್ ಆಗಿ ಚಲೋ ಆಗೈತಿ. ಇದು ಆ್ಯಕ್ಚುಲಿ ಕಟ್ಸಿದ್ದ 1929ರಾಗ ಬ್ರಿಟಿಷರು ಕಟ್ಸಿದ್ರು ಅಂತ ಐತ್ರಿ. ಆಮೇಲೆ ಅದಾಗಿಂದ 1977ರಾಗ ಅಲ್ಲೇ ಡ್ಯಾಮ್ ಕಟ್ಸಿದ್ರು, hidkal dam ಆ ಕಡೆ. ಅದು ನೀರೆಲ್ಲ ತುಂಬಿ ಈಗ ಮುಳುಗ್ತಿತ್ತಂತೆ ಯಾವಾಗಲೂ. ಬಟ್ ಈ ಸಲ ಓಪನ್ ಆಗೈತಿ. ಓಪನ್ ಆಗಿ ಫುಲ್ ದರ್ಶನಕ್ಕೆ ಎಲ್ಲ ಓಪನ್ ಆಗೈತಿ. ವಿಠ್ಠಲನ ಮಂದಿರ ಆ್ಯಕ್ಚುಲಿ ಇದು. ಇಲ್ಲಿ ಬರ್ದಾರ ನೋಡ್ರಿ, 1928 ಅಂತ ಬರ್ದಾರ ಇವ್ರು ತಾರೀಖು
ಇದು ಬೆಳಕಲೇನ ಅಲ್ಲಿ ಮೂರ್ತಿ ಕಾಣೋದ, ಅಲ್ಲಿ ಲೈಟ್ ಇಲ್ಲ, ಲೈನ್.
ನೋಡ್ರಲ್ಲಿ. ಲೈಟ್ ಅದು ಏನಿಲ್ಲ ಅಂತ ಒಳಗೆ, ಬೆಳಗ್ಲಿನ ಮೂರ್ತಿ ಕಾಣೋದಂತ. ಇದೆಲ್ಲ ಹಿಂಗೆ ಹಿಂಗೆ ಐತಿ ಇದು ಒಳಗೆ. ಜನ ಭಾಳ ಐತ್ರಿ, ಯಾಕಂದ್ರೆ ಭಾಳ ದಿವಸ ಆಗಿಂದ ತೆಗೈತ್ಲ, ಹಾಗಾಗಿ ಮಂದಿ ಭಾಳ ಮಂದಿ ಬಂದಾರ. ಮಹಾರಾಷ್ಟ್ರದಿಂದ ಬಂದಾರ, ಇಲ್ಲಿ ನಮ್ಮ ಕರ್ನಾಟಕದಿಂದ ಬಂದಾರ ನೋಡಾಕ. ಅಲ್ಲಿ ನದಿ ಹರಿತೈತಿ ನೋಡ್ರಿ, ಅದು hidkal dam ಅದು. ಈ ಕಡೆ ಫುಲ್ ನೀರು ಬರ್ತಿತ್ತಂತ, ಬಟ್ ಈ ಸಲ ಬಂದಿಲ್ಲ, ಓಪನ್ ಆಗೈತಿ ಫುಲ್. ಇದಕ್ಕೆ ದರ್ಶನ ಮಾಡ್ಕೊಳಕ್ಕೆ ಎಲ್ಲರಿಗೂ. ನಾವು ಪಾಳೆ ಹಚ್ಚಿವಿ ಇಲ್ಲಿ. ಪಾಳೆದಾಗ ಕರೆಂಟ್ ಇಲ್ಲ, ಏನು ಕರೆಂಟ್ ಸಿಸ್ಟಮ್ ಏನೂ ಇಲ್ಲ ಒಳಗೆ. ಹಾಗಾಗಿ ಸ್ವಲ್ಪ ಬೆಳಕು ಕಡಿಮೆ ಐತಿ ಗುಡ್ಯಾಗ. ಗುಡಿ ನೋಡ್ಬೋದು ನೀವು. ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಚಲೋ ಆಗೈತೆ ಅಂತ ಅನ್ಕೊಂತೀನಿ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಕಮೆಂಟ್ ಹಾಕ್ರಿ, ಮರಿಬೇಡ. ಬಾಯ್ ಬಾಯ್.